ಇವ ಚಾ ಹಾಕಿಟ್ಟನೆ ಆರ್ತತ್ತಿದ್ ಹುಡಿ ಬಡ ಬಡ ಬಂದು ಕುಡಿದೇ ಇಲ್ಲ ನೋಡು. ರತ್ನ, ಏ ರತ್ನ, ಬನ್ನಿವ ನೀವ ಚಾ ಹಾಕಿಟ್ಟನೆ ಹುಡುಗಿ ಕುಡಿ, ಅದನ್ನ ಆರ್ತತದ. ಈಗ ಮತ್ತೆ ಆರ್ತಂದ್ರ ಕುಡಿದಿಲ್ಲ ಬಿಡೋದಿಲ್ಲ. ಬಿಸಿಯಾದ ಸೋಸಿಟ್ಟೆ ನೀ ಒಟ್ಟು ಕುಡಿದು ಹೋದ ಸಲ ಏನ್ ಮಾಡತ್ತಿ ಹೊರೆ ನೀನು? ಏ ಕಲ್ಲು ಒರ್ಸಾಕತ್ತಿದ್ವಿ ಪಡಸಾಲಿ, ಅದನ್ನ ಹೊಲ್ಸಾಟ್ ಭಾಳ ಆಗಿತ್ತದ, ಮತ್ತೆ ಊರಿಗೆ ಬಿಟ್ಟು ಹೋಗೇವಿ. ಅದ್ರ ಸಂಬಂಧ ಒಟ್ಟು ಸ್ವಚ್ಛ ಮಾಡಕತ್ತಿದ್ ನೋಡಲ್ಲ, ಇವ್ನ ಕಿಟಕಿ ಕದ ಒಟ್ಟು ಇವು ಧೂಳು ಬಾಳಾಗಿದ್ದು ಒರ್ಸಾಕತ್ತಿದ್ದೆ. ಹೌದನ? ಕುಡಿ ಕುಡಿ, ಚಾ ಆರ್ತತದ. ಮುಂಜಾನೆ ಬುತ್ತಿ ಮಾಡಿ ಹೊಲಕ್ಕೆ ಕಟ್ತೀವಿ ಅಂತಂದ್ರೆ ಬ್ಯಾಡಾಳ, ಇಲ್ಲೇ ಮಧ್ಯಾಹ್ನ ಬರ್ತೇನೆ ಅಂತಂದ್ರೆ ಈಗೇನ 6 ಮಂದಿಗೆ ಬುತ್ತಿ ಮಾಡಿ ಕಟ್ಬೇಕಂತ ನೋಡಿ ಹೊಲಕ್ಕೆ ನಿಮ್ಮಪ್ಪ ಫೋನ್ ಹಚ್ಚಿದ್ರು. ಈಗ ಅದಕ್ಕೆ ಒಟ್ಟು ಹೊರಗಿಂದ ಹೊರ ಮುಗಿಸಿ ಬಂದು ಒಟ್ಟು ಹೆಚ್ಚು ಕೊಡು ನನಗೆ ಪಲ್ಯಕ್ಕೆ. ಅದಕ್ಕೆ ಏನು ಕಾಯಿಪಲ್ಯ ಏನೈತೆ ನೋಡಿ, ಇವಾಗ ಬದ್ನಿಕಾಯಿ ಅದಾವ ನೋಡು, ಊರಿಗೆ ಹೋಗೋ ಮುಂದೆ ಇಟ್ಟು ಹೋಗಿದ್ನಿ, ಅದಾವ ಏನು ಮಾಡ್ಯಾವ ನೋಡು. ಚಲೋ ಇದ್ರ ಬದ್ನಿಕಾಯಿ ಹೆಚ್ಚಿ ಬಡ ಬಡ ಬಿಸಿ ರೊಟ್ಟಿ ಅನ್ನ ಸಾರು ಮಾಡಿ ಕಳ್ಸಾಕ್ ಬರ್ತೈತೆ, ನಡೀತೈತದಲ್ಲ ಇಟ್ಟು ಸಾಕು. ಇದು ಬದ್ನಿಕಾಯಿ ಪಲ್ಯ ಅನ್ನ ಸಾರು ಜಾಸ್ತಿ ಕಟ್ಟೋಣಂತ, ಬೇಕಂದಾರ ರೊಟ್ಟ್ಯಾಗ ಅದು ಹಚ್ಕೊಂಡ್ ತಿಂತಾರ ಸಾರು ಪಲ್ಯ ಅದನ್ನ. ಹ್ಞೂ ಬೇವ, ಸಂತಿಗೂ ಹೋಗೇ ಇಲ್ಲ, ಅದನ್ನೇ ನಿನ್ನ ಊರಿಂದ ಬಂದೇವಿ. ಏನು ನೋಡ್ಬೇಕು ಕಾಯಿಪಲ್ಯ ಏನು ಮತ್ತೆ ಎಲ್ಲ ಇದ್ದಿದ್ದು ಓಟು ಮತ್ತೆ ನಿಂಗಮ್ಮಗ ಕೊಟ್ಟೋದಿ ಕೆಡ್ತ ಸುಮ್ಮನೆ ಏನ ಬಿಡ, ಮತ್ತೆ ಇಟ್ರೆ ಕೆಡಿಸಿದ್ರೆ ಏನಾಕತ್ ಬಿಡ ಅಂತ ಕೊಟ್ಟೋದಿವೆ. ಬದ್ನಿಕಾಯಿ ಯಾರು ಇರು ಹಂಗಿರ್ಲಿ ಬಿಡ್ಬೇ, ನುಮ್ಕು ಬಂದ್ಮೆ ಬರ್ತಾವ ಅಂತಂದು ಇಟ್ಟಿನ ತಡಿಯವ, ದೊಡ್ಡ ಅದಾವ ಆಕತಿ. ಏನು 6 ಮಂದಿಗಾದ್ರೆ ಒಟ್ಟು ಬ್ಯಾಳಿ ಹಾಕಿ ಕಾರ್ಬೇಳಿ ಮಾಡ್ಬಿಡುನ್ ಬೇ, ಅಂದ್ರೆ ಅನ್ನಕ್ಕೂ ಆಕತಿ ರೊಟ್ಟಿಗೂ ಆಕತಿ. ಪಲ್ಯ ತಿನ್ನುವರ್ ತಿಂತಾರ, ಒಲ್ಲಂದಾರ ಕಾರ್ಬೇಳಿ ರೊಟ್ಟಿ ಹಾಕೊಂಡ್ ತಿಂತಾರ. ಹ್ಞೂ ಅಷ್ಟ ಮಾಡೋಣ ತಗೋ. ಇದನ್ನ ಹೊರಗಿಂದ ಬಡ ಬಡ ಮುಗಿಸ್ ಬಾ, ಇಲ್ಲ ಅಷ್ಟ ಬಿಡು, ಆ ಹಿಂದಗಡೆ ಮಾಡೋಣಂತ. ಈಗ ನಾನು ಇದನ್ನ ಬ್ಯಾಳೆ ಕುದಿಯಾಕ ಇಡ್ತೇನೆ, ಇಟ್ಟು ಬಡ ಬಡ ರೊಟ್ಟಿ ಮಾಡಿ ತೆಗೆದು ಬಿಡ್ಲೆ. ಪಲ್ಯದ ಮಾಡ್ಬೇವ, ಪಲ್ಯ ಮಾಡು ಒಂದ್ ಕಡೆ, ಸಾರದ ಮಾಡಿ ನೀನು ಬ್ಯಾಳಿ ಇದು ಕುದಿಯಾಕಿಡು, ನಾವು ಬಂದು ರೊಟ್ಟಿ ಮಾಡ್ಕೊಡ್ತೇನೆ. ಬೇಡವಾ ನಿಂತು ರೊಟ್ಟಿ ಎಟ್ಟಂತ ಮಾಡ್ತಿ, ಬೇಡ, ನಾ ಎಲ್ಲ ರೊಟ್ಟಿ ಮಾಡ್ತೀನಿ, ಪಲ್ಯದ ಮಾಡ್ತೀನಿ, ಅನ್ನದ ಮಾಡ್ತೀನಿ, ಬ್ಯಾಳಿ ಕುದಿಸಿ ಹಿಂದಗಡೆ ಖಾರಬೇಳಿ ಮಾಡಿದ್ರಾತ. ಹ್ಞೂ ಆತ. ಅಪ್ಪ ಸುಮ್ಮನೆ ಮುಂಜಾನೆ ನಾವು ಕಟ್ತೀನಿ ಅಂದಾಗ ಸುಮ್ಮನೆ ಇರಂಗಿಲ್ಲ, ಬ್ಯಾಡ ಅಂತಾರ. ಈಗ ಏನಾರ ಒಂದು ಕೆಲಸ ಮಾಡ್ಬೇಕು, ಮನೆಯಾರ ಹಸರು ಮಾಡ್ಕೋಬೇಕಂತಂದ್ರೆ ಮತ್ತೆ ಹೋಲ್ ಬಿಡ, ಬಡ ಬಡ ಮಾಡಿ ಕಟ್ಟಿದ್ರ ಹಂಗಾರ. ಯಾಕೆ ಬರ್ತಾರೆ ನೀವು? ಯಾರು ನಾವು ಹೋಗ್ಬೇಕು ಹೊಲಕ್ಕೆ ಕೊಡಾಕ್ ಬುತ್ತಿನ. ಆ ಮನ್ಯಾಗ ಹೊರೆ ತುಂಬೈತಿ, ಇದನ್ನ ಮನೆ ಸ್ವಚ್ಛ ಮಾಡಕತ್ತೇವೆ ನಾವು. ಊರಾಗಿಂದ ಬಂದು ಮನೆ ಹರಿವೇತದ, ಯಾರನ್ನಾರ ಕೊಟ್ಟು ಕಳ್ಸ್ರ ಅಂತ ಏನಿ ಪಟ್ಪಟ್ಟಿ ಬಂದು ಗಾಡಿ ತೊಗೊಂಬಂದು ಇವ ತೊಗೊಂಡು ಹೊಕ್ಕನಾಳ ನಿಂಗಮ್ಮನ ಮಗ ಅಂತಂತಾರ, ಬಂದು ಒಯ್ವಲ್ರಕ್ ತಗೋ. ಹ್ಞೂ ಆಯ್ತು ಬಿ. ನಿಂತು ಕೆಲಸ ಮಾಡಿ ಮಾಡಿ ಕಾಲ ಹೋಗ್ಬಿಟ್ಟ ನೋಯವ, ಮನ ಕಾಲಿಗೆ ಪಟ್ಟಕತಿ. ಇದೊಟ್ಟು ಎತ್ತರದ ಮ್ಯಾಗ ಇದ್ದಿದ್ ಒಲಿ ಇದನ್ನ ಮಾಡಂದ್ರೆ ಯವ್ವ ಹೇಳಿ ಹೇಳಿ ಸಾಕಾತು ಬಿಡು. ಇನ್ನು ಸಾರು ಕಾರ್ಬೇಳಿ ಸಾರು ಆತು, ಒಟ್ಟು ಕುದೀತಂದ್ರ ಇದನ್ನ ರೊಟ್ಟಿ ಮಾಡಿ ತೆಗೆದು ಬಿಡ್ತೇನೆ. ಹೀಗೆ ಬಂದ್ರಂದ್ರ ನಿಂದ್ರಿಸ್ಕೊಡೋದಿಲ್ಲ, ಎಟ್ಟತ್ತ ಹೇಳಿ ಮಾಡೇ ಇಲ್ಲ ನಂತರ ಮತ್ತೆ ಹಿಂದಗಡೆ ಉಳಿದಿದ್ದು ಹೊರೆ ಮಾಡಿದ್ರಾತು. ರತ್ನ ಏನವ ನಿಂಗಮ್ಮ ಮನೆ ಕದ ತೆಗ್ದ ನೋಡಿ, ಮೊನ್ನೆ ಊರಾಗಿಂದ ತಂದಿದ್ದು ಎಡ ಉಂಡಿ ಕೊಟ್ಟಿದ್ದೆ, ಭಾಳ ಅದಾವು, ಇನ್ನೊಂದು 4-5 ಉಂಡಿ ಕೊಡೇವ ಆಕಿಗೆ. ಪಾಪ ಅದೇ ಅವ್ರ ಮನ್ಯಾಗ ಯಾರು ಅದಾರ ಮಾಡಿ ಕೊಡಾರೆ, ಉಂಡಿ ಕೊಟ್ವ ಆಕಿಗೆ. ಇಲ್ಲ ಆಕಿ ಈಗ ನಾವು ಹೊರೆ ಮಾಡಕತ್ತಿದ್ನಲ್ಲ ಇತ್ತ ಮ್ಯಾಗಿನ ಅವನಿಗೆ ಹೋದ್ಲು, ನೀ ಯಾಗಾರ ಹೇಳಿದ್ರೆ ನಾನು ಕರಿತಿದ್ನೆ. ನನಗರ ಏನು ಗೊತ್ತಾ, ಆಕಿ ಮನ್ಯಾಗ ಇರ್ತಾ ಬಿಡು ಅಂತ ನಾ ಹಿಂಗೆ ಸುಮ್ಮನೆ ಮಾಡೀನಿ, ಅದು ಸುಮ್ಮನೆ ಅದ್ನೇನು ತಗ ಹಾದ ಆಕಿ ಹೋಗೋ ಮುಂದೆ ದ್ಯಾಸದ್ಲಿ ಕೊಡು, ಒಂದು 5-6 ಉಂಡಿ ಕೊಡು, ಪಾಪ ಇಟ್ಕೊಂಡು ತಿಂತತಿ. ಆತೋ ಬೇ ಹಂಗಾರೆ ಕರಿತೀನಿ, ಇದು ಬರ್ತಾ ತಗೋಕಿ ಅಮ್ಮ. ನಾ ಇಲ್ಲೇ ಕುಂತು ರೊಟ್ಟಿ ಮಾಡ್ಕೊಡ್ತೇನೆ, ನೀ ಬೇಷಿ ಇದನ್ನ ತೆಗೆದು ಬಿಡ್ಬೇ ಬಡ ಬಡ ರೊಟ್ಟಿನ. ಆತು ಹಂಗಾರೆ ಕೊಡು, ನಾನು ಮತ್ತೆ ಕುಂತು ಎದ್ದು ನನಗೆ ಆಗೋದಿಲ್ಲ, ಕಂಡಪಟ್ಟಿ ಹೊತ್ತಾಗೈತಿ. ಬಡ್ದು ಕೊಡು ನೀ ರೊಟ್ಟಿ ಹಂಗಾರ, ನಾವು ಬಡ ಬಡ ಬೇಷ್ ತೆಗಿತೀನಿ. ಎಷ್ಟು ದೌಡ್ ಮಾಡಿದಲ್ ಬೇ, ನಾ ಹಿಂಗೆ ಹೋಗಿ ಕೆಲಸ ಮುಗಿಸ್ಬರ್ರಾಗನು ಬದ್ನಿಕಾಯಿ ಪಲ್ಯನೂ ಆತು ಕಾರ್ಬಳೆನೂ ಆತನ.
ನಮ್ಗೆ ನಿಂತ್ರ ಇಲ್ಲೇ ಅಡಿಗೆ ಮನ್ಯಾಗ ನಿಂದ್ರೋದಾಗೋದಿಲ್ಲ. ಬಡ ಬಡ ಒಂದು ಏನು ಕೆಲಸ ಮಾಡ್ಕೊತ ಚಟ ಪಟ ಕೆಲಸ ಆಗ್ಬೇಕು ನಮಗೆ. ತನ್ನ ಮಾಡಿ ಇಟ್ಟು ಕುಂದ್ರಲಿಲ್ಲ ತಗ ಮಾಡ್ಬೇಕು ಮಾಡ್ಬೇಕು ಅನ್ನೋರಾಗ ನಮ್ಮ ಮಾತಾಡೋದು ಸೊಕತೆ, ಅದನ್ನ ಹುಡುಕ ಇದನ್ನ ಹುಡುಕ ಅಂತೇಳಿ. ಅದಕ್ಕೆ ಬಡ ಬಡ ನಿಂದೆಲ್ ದಾರಿ ಕಾಯಿಲೆ ಅಂತೆ ಬಡ ಬಡ ಎರಡು ಬದ್ನಿಕಾಯಿ ಹೆಚ್ಚಿ ಒಂದು ಕಡೆ ಬ್ಯಾಳಿಗೆ ಕುದಿಯಾಕಿಟ್ನೆ. ಕುದಿಯಾಕಿಟ್ಟು ಇದು ಆತದು ಕುದ್ವು ಕಾರ್ಬೇಳೆ ಒಗ್ಗರಣೆ ಹಾಕಿದೆ ಸಾ ಇದು ಆತು, ಪಲ್ಯನೂ ಆತು, ತಗ ಕಾರ್ಬೇಳೆನೂ ಆತು. ಅವತ್ತು ನಾ ಒಂದೆರಡು ಬಡ ಬಡ ಅವಸರ ಮಾಡಿ ಬಡದು ಕೊಡೇವ. ದಪ್ಪ ದಪ್ಪನ ಬಡದ್ ಬಿಡು, ನಾವು ಸಾರು ಹಾಕೊಂಡು ಉಣ್ಣಕ್ಕೆ ಬರ್ತೈತಿ. ಸಾಕು ಹೇಳು ನಿಮ್ಮ ತಳ್ಳ ಮಾಡ್ಕೊತ ಕುಂದ್ರ ಬಿಡ, ಹೊತ್ತಾಗೈತಿ. ಇದನ್ನ ತೊಂಬ ಅಲ್ಲಿ ಒಂದು ಕ್ಯಾನ್ ಸಾರು ಹಾಕ ಕ್ಯಾನ್, ಇವನ್ ತೊಂಬ ಬುತ್ತಿ ಅರಿಬಿ, ಇದನ್ನ ಪಲ್ಯ ಹಾಕಕ್ಕೆ ಒಂದು ಸಣ್ಣ ಡಬ್ಬಿ ತೊಂಬ ಇಲ್ಲಿ. ಈಗ ಇನ್ನು 12:30 ಆಗೈತಿ ಬಿಡ್ಬೆ, ಊಟದ ಹತ್ತಿ ಬಂದು ಒಯ್ತಾರ ಅವ್ರು. ಗಣ ಅವಸರ ಮಾಡಕ್ ನೀನು ಹಂಗಲ್ಲ ಬೇ. ಈಗ ನಾ ಮಾಡಿಟ್ಟು ಕುಂತ್ರ ನಿಶ್ಚಿಂತ ಆಕದಂತ ಮತ್ತೆ ಅವ್ರು ಬಂದ ಹೊತ್ನ್ಯಾಗ ಓಡಾಡೋದು ಕಟ್ಟೋದು ಆಗೋದಿಲ್ಲ. ಅದ್ರ ಸಂಬಂಧ ಹೇಳುದ್ವಾ ನಿನಗೇನು ಇದು ಮಾಡೇನ. ಅದಕ್ಕೆ ಬಡ ಬಡ ಇದನ್ನ ಮಾಡ್ಕೊಡು. ಅವನೇ ಯಾಕೆ ತಳ್ಳ ಬಡಿತಿ? ಬಡ ಬಡ ನಾಲ್ಕಾಗು ಅಲ್ಲಿ ಎರಡು ಮಾಡಿ ತೆಗಿ ಬಡ ಬಡ ದಪ್ಪನು ಹೊಟ್ಟು ಬಿಸಿ ಬೇಸ್ತೇನಿ. ಇದ್ರಾಗ ಕಾರ್ಬೇಳೆ ಹಾಕೊಂಡ್ ತಿಂದ್ರೆ ಮಸ್ತ್ ಆಕತಿ. ಮೆಣ್ಸಿಕಾಯಿ ಹುರಿತೇನೆ, ಒಂದೆರಡು ಮೆಣ್ಸಿಕಾಯಿ ಅದಾವು, ಉಪ್ಪು ಹಚ್ಚಿ ತಿನ್ನಕ್ಕೆ ಬರ್ತೈತೆ, ಅಂತ ಮಸ್ತ್ ಆಕತಿ. ಕಾರ್ಬೇಳಿ ರೊಟ್ಟಿ ಮೆಣ್ಸಿಕಾಯಿ ಹುರಿದಿದ್ದ ಮೆಣ್ಸಿಕಾಯಿ ಮುಂಜಾನೆ ಮಾಡೋಕಲ್ಲೇ ನಮ್ಮ ಹೊರೆ ನಾವು ಮುಗಿಸ್ಬಿಡ್ತೇವೆ. ಏನ ಮಧ್ಯಾಹ್ನ ಲೇಟ್ ಆಕ ತಗೋ, ಊಟಕ್ಕೇನು ದಾರಿ ಕಾಯಿ ಬಿಡ್ರಿ, ಮಧ್ಯಾಹ್ನ ಬರ್ತೀನಿ ಅಂತಂದ್ರೆ ಹಂಗಾಗಿ ಬಿಟ್ವಿ. ಈಗ ಏನಾರ ಮಾಡ್ಕೊಂಡು ಹುಡ್ಕೊಂಡು ಕುಂತಿರ್ಬೇಕು ನಾ. ಇನ್ನೂ ಇವನ್ನ ಚದಾರ ರಗ್ಗು ಬೆಡ್ಶೀಟು ಇವನ್ನೆಲ್ಲ ತೋರ್ಸಿ ಒಗದು ಹಾಕ್ಬೇಕಂತ ಮಾಡಿದ್ನು. ತೋರ್ಸಿಟ್ಟಿದ್ನಿ ಅಂದ್ರೆ ಇವತ್ತು ನಾನು ಮತ್ತೇನೈತಿ ಸಂಜೆ ಆದ್ರೆ ಮುಗಿತಿದ್ದಿಲ್ಲ ಅಂದ್ ಹೊರೆ ಇವತ್ತು. ಹಿಂಗಾಕತ್ತಂತ ಬಿಟ್ನೆ. ಏನ ಹಂಗ ಆಗ ತೋರ್ಸಿದ್ರ ಆತು ಬಿಡು, ಆಗ ತೋರ್ಸಿ ಒಗದ್ರ ಆತು ಬಿಡು, ಏನು ಹೊಲಸಾಗಿಲ್ಲ ಅಂತ ನಾ ಬಿಟ್ನೆ. ಬೇಷ್ ಆತಿಲ್ಲ ತಂದ್ರೆ ಇತ್ತಾಗ ಅಡ್ಗಿನೂ ಮಾಡಿ ಕಟ್ಟೋದು, ಒಬ್ರಿಗೆ ಇಬ್ಬರಿಗೆ ಆದ್ರೆ ಕಟ್ಬೋದಾ? ಮತ್ತು ಅವ್ರು ಆರು ಮಂದಿ, ಮತ್ತು ಒಂದು ಆರು ಮಂದಿಗೆ ಹೆಂಗೆ ಕಟ್ಟೋದು? ಮತ್ತು ಒಂದಿಟ್ಟು ಇಬ್ರು ಹೆಚ್ಚು ಹೆಚ್ಚು ಕಮ್ಮಿ ಒಂದು ಮೂರು ಮಂದಿಗೆ ಹೆಚ್ಚಿನ ಕಟ್ಟಂತಾರ. ಮತ್ತೆ ಮತ್ತೆ ಇಟ್ಟಿಟ್ಟು ಹೆಂಗೆ ಕಟ್ಟೋದು ಹೊಲಕ್ಕೆ ಬುತ್ತಿನ ಹಂಗ ಬಿಡ್ಬೇ ಅಪ್ಪ ಹಂಗೆ ಒಂದು ಹೇಳ್ಬಿಡ್ತಾರೆ. ಹಾಗೆ ನಿಮ್ಮ ಅಪ್ಪಗ ನನಗೆ ಜಗಳ, ನಾ ಮಾಡಕ್ಕೆ ಒಲ್ಲೆ ಅನ್ನೋದಿಲ್ಲ, ನಾ ಮಾಡಕತ್ತಾರನ ಬಿಡಿಸ್ಬೇಡ್ರಿ ಅಂತ ನಾನು ಅಷ್ಟೆ. ಏ ಹೋಲ್ ಬಿಡ್ಬೆ, ನೀ ಏನು ಆತ ಆತಿಲ್ಲ ಅಡಿಗೆ ಯಾಕೆ ತಲೆ ಕೆಡ್ಕೊಂತಿ? ಆತು ತಗೋ ಅಣ್ಣ, ಆತು ಅನ್ನ ಒಂದು ಮಾಡಿ ತೆಗಿತೇನೆ ನಾನು. ಇದನ್ನ ಡಬ್ಬಿ ತೊಂಬ ಕ್ಯಾನ್ ಅದು ತೊಂಬ ಹೋಗ್ಯಾವ. ಆತ ತಡಿ ಬೇ, ಇನ್ನೊಂದು ಎರಡು ರೊಟ್ಟಿ ಅದಾವು ಮಾಡಿ ಹೇಳ್ತೀನಿ. ಹೊಳ ಮಳ ಮತ್ತೆ ಕೈ ಮುಣಗ್ಸೊಂತೀನಿ ಹಿಟ್ಟಿಂದ ತಡಿ ಆತು. ಒಂದು ರೊಟ್ಟಿ ಇದ್ರಾಗ ಒಲಿ ಮ್ಯಾಗ ಬಿಡ್ತೇನೆ ತಡಿ, ಶೆಕ್ಕಿಯಾಗ ಚಲೋ ಆಕತಿ. ಅದ್ರಾಗ ಹಂಚಿನಾಗ ಬಿಟ್ಬಿಡು, ನೀರು ಸ್ವಲ್ಪ ಚಲೋ ಆತಂದ್ರ ಸಾರ್ನಾಗ ಕಟುಮ್ ಕುಟುಮ್ ತಿನ್ನಕ ಚಲೋ ಆಕತಿ. ಇದು ಅನ್ನದೊಂದಿತ್ತ ಕೆಳಗಿಟ್ಟು ಬಿಡು, ಆರ್ಲಿ ಅದು ಬಾಯಿ ತೆಗೆದು ಮತ್ತೆ ಸುಡುದು ಕಟ್ಟಾಕ ಗಾವ್ ಆಗುದಿಲ್ಲ. ಹೌದು ನೋಡಿ, ದಾಸನ ಇಲ್ಲ ಹಂಗ ಬಾಯಿ ಮುಚ್ಚಿಟ್ಟೆ ತಡಿ, ಒಟ್ಟು ಆರ್ಲಿ ಕಟ್ಟಾಕ ತಡಿ, ತೆಗಡೆ ಇಡ್ತೆ ತಡಿ, ಕಟ್ಟಿ ಮ್ಯಾಗ ಐತಿ. ಆರಿ ನೋಟ ಕುದಿಲ್ಲ ಬೇಕು ಕಾರ್ಬೇಳೆ ಅದು? ಏ ಕುದಿಲ್ ತಡಿವ, ಕಾರ್ಬೇಳೆ ಕುದ್ದಷ್ಟು ರುಚಿ ಆಕತ್ತದ. ಹಂಗ ಮ್ಯಾಗ ಒಂದು ಕುದಿ ಬಂದು ಇಳಿವಿದೆ ಅಂದ್ರೆ ಚಲೋ ಆಗುದಿಲ್ಲ ಅದು. ಕಳ ಕಳ ಕುದಿಲ್ ತಡಿ. ಏನು ಕ್ಯಾನಿಗೆ ಹಾಕ್ತೀವಿ, ಹಾಳೆ ಕಟ್ಟಂಗಿಲ್ಲ ಏನಿಲ್ಲ. ಹಾಳೆ ಕಟ್ಟಬಾರ್ದಂತೆ, ಪ್ಲಾಸ್ಟಿಕ್ಕಿಂದ ತಿನ್ನಬಾರ್ದಂತಾರೆ. ಅದಕ್ಕೆ ಕ್ಯಾನ್ಯಾಗ ಹಾಕಿ ಕಳಿಸ್ಬಿಟ್ರ ಆರಿಸಿ ಕ್ಯಾನ್ಯಾಗ ಹಾಕಿದ್ರೆ ಗಾಮಾಕತಿ. ಓಟ್ ಸಗಣಿ ತುಂಬಿ ತಿಪ್ಪಿಗೆ ಹಾಕಿ ಬಂದ್ವ ಯವ್ವ. ಅಂತ ನಾವು ಹೊರ ಕಟ್ಟೈತಿ, ಇಲ್ಲೇ ಇರುವಲ್ವಕ್ಕ. ಏನು ಎಳೆ ಬಿಸಿಲೈತಿ ಏನು ತೀರ ನಿನ್ನೆ ರಣ ರಣ ಬಿಸಿಲೈತಿ, ಇವತ್ತು ಹಂಗ ಮಗ್ರ ಆಕೈತಿ ಇರುವಲ್ದಕ್ಕ ಇಲ್ಲೇ ಹೊರಗೆ. ಅವಕ್ಕೂ ಒಳ ಕಟ್ಟಿ ಕಟ್ಟಿ ಬ್ಯಾಸ್ರ ಕಟ್ಟಿ ಇಲ್ಲೇ ಇರುವಲ್ವಕ್ಕ. ನೀಲ ಇಲ್ಲೇ ಅದ ತಡಿವ, ಒಟ್ಟು ಸಗಣಿ ಇದ್ರ ಕೊಡು, ಇದಕ್ಕೆ ಕುಳು ಬಿಡಾಕ ಅಂತ ಕೇಳ್ತೇನೆ.
ಗಿರ್ಜಕ್ಕ ಒಟ್ಟು ಸಗಣಿ ಇದ್ರ ಕೊಡಯವ, ಇದನ್ನ ಒಟ್ಟು ಕುಳು ಬಿಡ್ಯಾಕಂತ. ಒಟ್ಟು ಹೊರಪಿದ್ದೈತೆ ಈಗ, ಒಟ್ಟು ಆರ್ಕೊಂತವ. ಏನು ಉತ್ರಿ ಬಿಸಿಲಲ್ಲ, ಏನು ಬಿಸಿಲು ಮಳಿ ಯಾವಾಗೇನ ಆಗೋದು. ಒಂದಿಟ್ಟು ಸಗಣಿ ಇದ್ರ ಬೇಕಾಗಿತ್ತು, ಅದಕ್ಕೆ ಬಂದೆ.
ಏ ಗಿರ್ಜಕ್ಕ, ಒಟ್ಟು ಮುಂಜಾನೆ ದೌಡ್ ಬರ್ಬಾರ್ದನ್ನ, ನಾ ಈಗ ಓಟು ಗುಡಿಸಿ ತಿಪ್ಪಿಗೆ ಹಾಕಿ ಬನ್ನಿ.
ಏ, ಹೌದನ? ಒಮ್ಮೊಮ್ಮೆ ಲೇಟ್ ಆಕ್ಕೈತಲ್ಲ ನಿಮ್ದು, ಅದಕ್ಕೆ ನಾನು ಮುಂಜಾನೆ ಆತ ನೋಡಿದ್ನೆ, ಯಾರು ಕಾಣಲಿಲ್ಲ. ಹಂಗಾರ ಐತೇನು ತಡಿ ಇಟ್ಟಾರನ್ನ ಒಟ್ಟು ಸಗಣಿ ಅಂತೇಳಿ ನಾ ಬಂದೆ. ಇರ್ಲಿ ಬಿಡುವ, ಹಂಗಾರ ನಾಳೆ ಚಲ್ ಬಿಡ್ರಿ ಅವ ತಿಪ್ಪಿಗೆ ಒಂದಿಟ್ಟು ತುಂಬಿಡ, ಬಂದು ಇಸ್ಕೊಂಡು ಹೋಕಿನ ನೀಲ.
ಗಿರ್ಜಕ್ಕ, ನೀವು ಒಂದೀಟು ಮುಂಜಾನೆ ಅಂದಿದ್ದೆ ಅಂದ್ರೆ ನಾನು ಚೆಲ್ಲಕ್ ಹೋಗಿದ್ದಿಲ್ಲ. ಇದೇ ತಾನೇ ಈಗ ನೋಡು, ಓಟ್ ಕಾಲಾಗ ಸಗಣಿ ಹಾಕ್ತಾವಲ್ಲ, ಕಚಾ ಪಿಚ ತುಳಿತಾವು, ಮೈ ಎಲ್ಲ ಸಗಣಿ ಮಾಡ್ಕೊಂಡು ಹೊಲಸಾಟ್ ಹಿಡ್ಕೊಂಡ್ಬಿಡ್ತಾವು. ಮತ್ತೆ ನಾಳೆ ಬಂದಾಗ ಮೈ ತೊಳಿದ, ಅದ್ರ ಸಂಬಂಧ ಬ್ಯಾಡ್ ತಡಿ ತುಂಬೆ ಬೇಸರ ಮಾಡ್ಕೊಂಡ್ರೆ ನಡೀದಿಲ್ಲ ಅಂತ ಹೇಳಿ ಓಟ್ ತುಂಬಿ ತಿಪ್ಪಿ ಹಾಕಿ ಬಂದ್ ನೋಡಿ ಈಗ.
ಇರಲ್ಲ ಬಿಡಿ, ಮತ್ತು ನನಗೆ ಬೇಕಾಗಿದ್ದು, ನಿಮ್ಗಾರ ಏನು ಗೊತ್ತು ಪಾಪ. ನಾನು ಮುಂಜಾನೆ ನೀವು ದೌಡು ಇದು ಮಾಡಂಗಿಲ್ಲಲ್ಲ, ಲೇಟಾಗಿ ಎಲ್ಲ ಹೊಲಕ್ಕೆ ಪಲಕ್ಕೆ ಬುತ್ತಿ ಅದು ಕಳಿಸಿ ಕೆಲಸ ಮಾಡ್ತಿರಲ್ಲ, ಅದಕ್ಕೆ ದೌಡ್ ಬನ್ನಿ. ಇವತ್ತು ದೌಡ ಹೊರೆ ಮುಗ್ದತ್ ನಿಮ್ಮದು.
ಇದಕ್ಕೆ ಹೊಲಕ್ಕೆ ಬುತ್ತಿ ಮುಂಚೆನೆ ಕಟ್ ಕಳ್ಸಿದೆ ಗಿರ್ಜಕ್ಕ, ರೊಟ್ಟಿ ಪಲ್ಯ ಅದೆಲ್ಲ ಮಾಡಿ. ಹಂಗಾರ ಒಗ್ಯಾನ ಇದು ಬಾಂಡೆ ಎಲ್ಲ ಕೆಲಸ ಆಗಿತ್ತ. ಅಕ್ಕ ನಾ ಹೊಡೆದು ಬರ್ತೇನೆ ತಡಿವ, ಇವ್ ನಾಲ್ಕ ಹೊರಗೆ ಕಟ್ಟಿ ಕಸ ಹೊಡೆದು ತುಂಬ ಚಲ್ ಬರ್ತೇನಲ್ಲ, ಬ್ಯಾ ಬಿಡಕ್ಕ ಒಟ್ ಕುಂದ್ರ ನೀನ ಅಂತ ಹೇಳಿ ಆಕೆ ಕುಂತ್ಲ ಅಲ್ಲೇ ಹೊರಗೆ ಇದಕ್ಕೆ ಪಡ್ಸಲ್ಯಾಗ. ತಡಿವ ಅಕ್ಕ ಬನ್ನಿ, ಒಟ್ಟು ತುಂಬಿ ಚೆಲ್ದಕ್ಕ ಬರ್ತೇನೆ ಅಂತ ಆಯ್ತಾ ಬನ್ನಿ.
ಇರಲ್ಲ ಬಿಡಿ, ನಾಳೆ ಬಂದು ಇಸ್ಕೊಂಡು ಹೋಗ್ತೀನಿ.
ಬಾರ ಗಿರ್ಜಕ್ಕ, ಏನ್ ಮಾಡ್ತಿ ಬಾ, ಹೊರೆ ಆತನಿಲ್ಲ.
ಇವಾಗ ಹೊರೆ ಒಂದು ಎರಡು ಬಾಂಡೆ ಅದಾವ ಬಿಡ. ಮುಂಜಾನೆ ಉಪ್ಪಿಟ್ಟು ಮಾಡಿದ್ನು ನಾನು ಇವತ್ತು, ಮೈ ನಂದು ಕಲ್ಲು ಏನೂ ಮಾಡಿಲ್ಲ ನೋಡು ನೀಲ. ಮುಂಜಾನೆ ಒಟ್ಟು ಉಪ್ಪಿಟ್ಟು ತಿರುವಿದ್ನೆ, ಬೆಳ್ಳುಳ್ಳಿ ಚುಮ್ಮರಿ ಇದ್ವು, ಅವ್ನು ಹಾಕೊಂಡು ತಿಂದು ಅವ ಸಾಲಿಗೆ ಹೋದ್ನ. ಅಲ್ಲೇ ಶಾಲ್ಯಾಗ ಬಿಸಿ ಊಟ ಬರ್ತದಲ್ಲ, ಬಿಸಿ ಊಟ ತಿಂತಾನ ಅವ. ಇವ ನನ್ನ ಗಂಡ ಇವತ್ತು ಹೊಲಕ್ಕೆ ಹೋಗಿಲ್ಲ, ಬ್ಯಾಸರ ಆಗೈತಂತ ಮನ್ಯಾಗ ಅದಾನ. ಉಪ್ಪಿಟ್ಟು ಜಗ್ಗ ಐತವ ಇವ, ಅದಕ್ಕೆ ಒಟ್ಟು ಮೊಸರು ಹಾಕೊಂಡು ಮಧ್ಯಾಹ್ನ ತಿಂತೇವ. ಇವತ್ತು ಏನು ಮಾಡಿಲ್ಲ ನೋಡಿ, ಬ್ಯಾಸರ ಆಗ್ಬಿಟ್ಟೈತಿ.
ಬಾ, ನಾವು ರೊಟ್ಟಿ ಮಾಡೇವಿ ಬಾ, ಒಂದು ನಾಲ್ಕು ರೊಟ್ಟಿ ಕೊಡ್ತೇನೆ, ಪಲ್ಯ ಹಚ್ಕೊಡ್ತೇನೆ ಬಾ. ಇದು ನಿನಗೂ ಆಕತಿ, ನಿಮ್ಮ ಮನೆಯವ್ರಿಗೂ ಆಕತ್ ಬಾ.
ಏ ಬ್ಯಾಡ್ವಾ, ನಾ ಬೇಕಂದ್ರೆ ಮಾಡ್ತಿದ್ದೆ, ನಾನು ಬ್ಯಾಡ ಅಂತ ಬಿಟ್ಟೆನು, ಬ್ಯಾಸರ ಆಗಿತ್ತ ಹಂಗ ಅದಕ್ಕೆ ಬ್ಯಾಡ ಅಂತ ಬಿಟ್ಟು ನೋಡು.
ಅಲ್ಲಾಗಿಂದ ಇದನ್ನ ನಿನ್ನೆ ಇವನ್ ತಂದಿದ್ರು ಬಾ ಗಿರ್ಜಕ್ಕ, ಹೆಸರುಕಾಯಿ ಅದಾವು, ಮಂಜು ತಿಂತಾತನ ಒಯ್ ಬಾ. ಈಗ ಅಕ್ಕನ ಕತ್ತಿದ್ಲ, ಗಿರ್ಜಕ್ಕ ಮನೆಗೆ ಕೊಟ್ಟು ಕಳಿಸ್ಬೇಕು, ಮಂಜು ಜೀವ ಐತಿ ಹೆಸರುಕಾಯಿ ಅಂತ ಹೇಳಿ. ಹೆಂಗು ಬಂದ ಬಿಟ್ಟಿ ಬಾ, ಒಯ್ ಬಾರಿವ, ಸುಮ್ಮನೆ ಮತ್ತೆ ನೆನಪರ ಆಗುದಿಲ್ಲ, ನಮ್ಮ ಹೊರ ಗದ್ಲಕ್ಕೆ ಬಿದ್ದು ಬಿಡ್ತೇವೆ ಬಾ ಗಿರ್ಜಕ್ಕ.
ನಡಿವ ಹಂಗಾರೆ ಕೊಡು ಇಲ್ಲ. ಅಯ್ಯ ನಿನ್ನೆ ಕೇಳಾಕತ್ತಿತ್ತದು ಹೆಸ್ರಕಾಯಿ ಹೆಸ್ರಕಾಯಿ ಅಂತ ಹೇಳಿ. ತಡಿಪ, ಇನ್ನು ಹೊಲಕ್ಕೆ ಹೋಗಿಲ್ಲ, ಕಮಲ ದೊಡ್ಡವ್ರ ಹೊಲಕ್ಕೆ ಹೋದ್ರೆ ಹರ್ಕೊಂಬರ್ತೇನೆ ಅಂತ ನಾನೇ ಕೊಡೆ ಇದ್ರೆ ಒಯ್ತೀನಿ.
ಬಾರ ಗಿರ್ಜಕ್ಕ, ಒಳ ಬಾ.
ನಡಿವ, ಇದನ್ನ ಹಿತ್ಲ ಬಕ್ಲ ಹಾಕಿ ಬಂದಿಲ್ಲ ನಾನು, ಹಂಗ ಬಂದೆ, ಹಾಕದ ಹಾಕದಕ್ಕೆ ಆತ ಹಾಸಿ ಬರ್ದೆ ನಡಿ.
ಬಾ ಬಾ ಹಂಗಾರ. ನೀರ ಎಲ್ಲಿ ಇಡ್ಕೆ ಹಾಕೋತಿದ್ರ ಹಾಕೋ, ನಾ ಈಗ ಹಾಕೊಂಡು ನೋಡು. ಅದೇನ ರೊಟ್ಟಿ ತಿಂದಿದ್ದಲ್ಲ, ಹೊಟ್ಟೆ ಒಲವು ಆದಂಗಾಗಿತ್ತು, ಹಾಕೋ ಹಿಡೀನಿ, ಅದಕ್ಕೆ ನೀನು ಹಾಕೋತೀನಿ ಅಂತ ಎಲ್ಲಿ ಜಾಸ್ತಿನ ತಂದೆ ಹಾಕೋ ಹಿಡಿ. ಹಾಕೋತೀನಿ. ಇದೇ ಗಿರ್ಜಾಕ್ ಬಂದಿದ್ಲು, ಸಗಣಿ ಏನ ಕುಳಿ ಬಡಿತಾ ಅಂತ ಒಲಿಗೆ ಹಸ್ತಾ ಏನ್ ಮಾಡ್ತಾ. ಅದಕ್ಕೆ ನನಗೇನು ಗೊತ್ತ ಅಕ್ಕ, ನಾ ಓಟು ತುಂಬಿ ತಿಪ್ಪಿಗೆ ಹಾಕಿ ಬಂದಿವ ಗಿರ್ಜಕ್ಕ, ನಿಮ್ಮ ಮೊದ್ಲಾರ ಹೇಳ್ಬೇಕಿಲ್ಲ ಅಂತಂದೆ. ಅವ ನನಗರ ಏನು ಗೊತ್ತು ಬಿಡು, ನೀವು ಲೇಟ್ ಆಗಿದೆ ಚಲ್ತಿರಲ್ಲ ತಿಪ್ಪಿಗಂತೆ ಬನ್ನಿ ಅನ್ಲ, ನಾಳೆ ತುಂಬಿಡ್ರಿವ ಬಂದು ಒಯ್ತೇನೆ ಅಂತ ಹೇಳ ಆತಳವ ಅಂತಂದೆ.
ಬಾ ಅನ್ಬೇಕಿಲ್ಲ, ಹೊರೆ ಮುಗಿದ್ರೆ ಏನು ಮಾಡ್ತಿದ್ದ ಅವ್ರ ಮನ್ಯಾಗ ಕೂತ್ಕೊಂಡು.
ಬಾ ಅಂತ ಬಾ ಅನ್ನೆ. ಹೊಲ್ದಾಗಿಂದ ನೀನೆ ಹೆಸರು ಕಾಯಿ ತಂದಿದ್ರು, ನಿನ್ ಮಗ ಒಯ್ಯ ಅಂತ ಬಾ, ಮತ್ತೆ ನಮಗೂ ದ್ಯಾಸ ಆಗೋದಿಲ್ಲ ಕೊಡಾಕನ್ನೆ. ಹಿತ್ಲು ಬಕ್ಲ ತೆಗೆದು ಬಂದೆ ತಡಿವಾ, ಹಾಕಿ ಬರ್ತೇನೆ ಹಂಗಾರ ಅಂತ ಅಂದ್ಲು.
ಹೌದನ, ಬಂದ್ರೆ ಬರ್ತಾ ಆಕೆ, ಹಂಗೆ ಇದು ಮಾಡೋದಿಲ್ಲ, ಇಲ್ಲೇ ತಂದು ಇಡುವ ಅವ್ನ ಹೆಸರುಕಾಯಿ, ಆಕೆ ಬಂದ್ಲಂದ್ರೆ ಕೊಡೋಣಂತ.
ಬರ್ಲಿ ತಡಿಕ, ಬಂದ್ಮ್ಯಾಗ ಕೊಟ್ರ ಆತ.
ಕಮಲಕ್ಕ.
ಬಾರ ಯವ್ವ, ಏನ್ ಅಪರೂಪಾಗಿ ಯವ್ವ ನೀನು ಬಾ.
ಅಪರೂಪ ಏನು ಮಾಡ್ಕೇನು ಬಿಡ ಕಮಲಕ್ಕ. ಮತ್ತು ನಿಮ್ಮ ಮನೆಗೂ ನಿಮ್ಮ ಮನೆಯಾರು ಅವರ ಬಂದಿದ್ರ ಏನು ಬಂದು ಬಂದು ದಿನ ಕುಂದ್ರದ್ ಬಿಡ ಅಂತ ಬಂದಿಲ್ಲ ಅಷ್ಟೇ. ಈಗ ಅವ್ರ ಊರಾಗಿಂದ ಬಂದಾರಂತೆ ನಿಮ್ಮ ಮನೆಗೆ ಹಾದಿಲ್ಲ ಇಲ್ಲ ಅಂತಂದ್ರೆ ಎಲ್ಲಿ ಬಿಡ್ತೇನೆ, ಇಲ್ಲ ಬರೋದಿಲ್ಲ.
ಏ ಅವ್ರ ಊರಾಗಿಂದ ಬಂದ್ರೆ ಏನಾತು ಗಿರ್ಜಕ್ಕ? ಅವ್ರ ಏ ಗಿರ್ಜವ ದಿನ ಬರ್ತಾವ ಹೊರೆ ಮುಗಿಸ್ಕೊಂಡಂತೀರಿ, ಒಂದಿನ ಬರೋಲ್ಲ ಅಂತ ಅವ್ರ ಅಂತಾರ. ನೀನು ಅವ್ರು ಬಂದಾರ ನೀ ಬಿಟ್ಟಿ. ಅದಕ್ಕೇನಾಕಿತ್ತು? ಏನ್ ಅರದಾರನ ನಿನ್ ಪರಿಚಯ ಇಲ್ಲ ಮತ್ತೊಂದು.
ಬಿಡವ ಏನಾರು ನೀವು ಮನಿದು ಮಾತಾಡ್ಕೊಂತ ಕುಂತಿರ್ತೀರ, ಏನು ನಡು ಬಂದು ಕುಂದಿರ್ತ ಬಿಡ ಅಂತ ನಾ ಬರಲಿಲ್ಲ. ಯಾವ ನನ್ಗಟ್ ಕೊಡ ಎಲ್ಲಿ ಇಡ್ಕಿನ?
ಹಾಕೋರೇ ರಗಡದ ನೋಡಿ ಇತ್ತಲ್ಲ ಹರ್ಕೊಂಬಂದಿದ್ ನೀ ಹಾಕೋ.
ಹೊರೆ ದೌಡ್ ಮುಗ್ಸಿರ್ ಬಿಡು. ಅಂದಿನ್ನೂ ನೋಡು ಹಂಗ ಇಟ್ಟಲ್ ಬಾಂಡೆ ಅಲ್ಲೇ ಅದಾವು, ನೀರು ಹೊಡೆದಿಟ್ಟು ಬಂದೇನಿ ಹಿಂದಗಡೆ ತಿಕ್ಕಿದ್ರತ ಅಂತ ಹೇಳಿ.
ಯಾಕ ದಿನದ ಕೆಲಸ ದೌಡ್ ಹೊರೆ ಮುಗಿಸ್ಕೊಂತಿದ್ದಿ, ಇವತ್ತು ಯಾಕೆ ಬೇಸರ ಮಾಡ್ಕೊಳತ್ತಿ?
ಬ್ಯಾಸರ ಆಗಿತ್ತ ಕಮಲಕ್ಕ, ನಿನ್ನೆ ರೊಟ್ಟಿ ಮಾಡಿದ್ದೆ, ಸೆಕೆಂಡ್ ರೊಟ್ಟಿ ಇದ್ದುವ. ಇದನ್ನ ಸಾರು ಐತಿ ರಾತ್ರಿ ನಂದು, ಅದನ್ನ ಬಿಸಿ ಮಾಡಿ ಇಟ್ಟೇನಿ. ಉಪ್ಪಿಟ್ಟು ಐತಿ ಮುಂಜಾನೆ ಮಾಡಿದ್ದು, ಅದನ್ನ ಮೊಸರು ಹಾಕೊಂಡ್ ತಿಂತೇವ. ಏನು ಮಾಡೋದಿಲ್ಲ ರಾತ್ರಿ ಬಿಸಿದು ಏನಾರು ಚಪಾತಿ ಗಿಪಾತಿರ ಏನಾರ ಮಾಡ್ತೀನಿ, ಇಲ್ಲ ಪಲಾವರ ಏನಾರ ಮಾಡಿ ಕೈ ಬಿಡ್ತೀನಿ. ಇವತ್ತು ಅಂಕರ ಮೈ ಮುಳ್ಳದಂಗೆ ಆಗೈತೆ ನೋಡಿ, ನಂದು ಅಂಕರ ಬ್ಯಾಸರ ಬಿಟ್ಟತಿ.
ಬಿಡೆ ಒಮ್ಮೊಮ್ಮೆ ಚಟಕ್ ಮುಟಗಿ ಕೆಲಸ ಮಾಡ್ತೀವಿ, ಒಮ್ಮೊಮ್ಮೆ ಅಂಕರ ಬ್ಯಾಸರ ಆತಂದ್ರೆ ಇವ ಏನು ಬೇಡ ನೋಡಿ, ಸಣ್ಣ ಕಷ್ಟ ತುಂಬ್ಕೋಬೇಕು ಅನ್ಸತ್ತೆ. ಹೆಣ್ಮಕ್ಳ ಕೆಲಸ ಹಂಗ ಬಿಡ ಇವ. ಮುಂಜೆ ಶಾಲೆಗೆ ಹೋಗ್ಯಾನ?
ಹೋದ್ನ ಕಮಲಕ್ಕ, ಮುಂಜಾನೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿ ಬೆಳ್ಳುಳ್ಳಿ ಚುಮರಿದ್ದು ಅವನ ಹಾಕಿ ಕೊಟ್ಟನೆ, ತಿಂದು ಹೋದ್ನ. ಸಾಲ್ಯಾಗ ಉಂಟಾನಲ್ಲ, ಚಿಂತಿಲ್ಲ ಅವಂದೇನು. ಮಧ್ಯಾಹ್ನ ಸಂಜೆಗೆ ಬಂದಂದ್ರೆ ಏನಾರು ತಿನ್ನಿಸ್ಬೇಡ್ತಾನ. ಬಿಸಿ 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 ಅವೇನ್ರ ತೋಷಿ ಚುಮರ್ಯಾರ ಅವಲಕ್ಕಿ ಜೀವದನ ಅವಲಕ್ಕಿರ ಮಾಡಿ ಕೊಡ್ತೇನೆ ತಿನ್ವಲ್ದಕ್ಕ. ಅವಂಗ ಅನ್ನ ಸಾರು ಮತ್ತು ಮಧ್ಯಾಹ್ನನೂ ಸಾಲ್ಯಾಗ ಅನ್ನ ಸಾರು ಅಂತಾರ. ಬಂದು ರೊಟ್ಟಿ ತಿನ್ನಕ್ಕೆ ನಾ ಯಾಕತ್ತಾನ, ಬೇಸರ ಮಾಡ್ಕೊಂತ ಒಲ್ಲೆ ಅಂತಾನ, ರೊಟ್ಟಿ ಬರೀ ಹಜಾ ಬಿಡ್ತಾನ.
ಹುಡುಗರು ಹಂಗ ಬಿಡ ಇವ ಅವು. ಏನು ರೊಟ್ಟಿ ಚಪಾತಿ ತಿನ್ನೋದಿಲ್ಲ ಬಿಡ. ಈಗ ನಾವು ಸಣ್ಣರಿದ್ದಾಗ ರೊಟ್ಟಿ ಎಲ್ಲಿ ದೋಸೆ ಪಡ್ಡು ಇಡ್ಲಿ ಮಾಡ್ಬೇಕು ಯಾವಾಗ, ಬರೇ ರೊಟ್ಟಿ ಚಪಾತಿ ಸತಿ ಬಾ ಮಾಡ್ತಿದ್ದಿಲ್ಲ ಅವಾಗ.
ಈಗಿನ ಹುಡುಗರು ದೊಡ್ಡ ಸುದ್ದಿ ಐತೆ, ಅದು ಒಲ್ಲೆ ಇದು ಒಲ್ಲೆ ಇದು ಒಲ್ಲೆ ಅದು ಒಲ್ಲೆ.
ಪಾರ್ವತಿ ನಮ್ಮ ಮನೆ ಕಡೆ ಹಾದೇ ಇಲ್ಲ, ಊರಾಗ ಅದಾಣ ಇಲ್ಲ?
ಅಯ್ಯ ಊರಿಗೆ ಹೋಗ್ಯಾಳ ಆಕಿ. ಇದು ಈಗ ಮಾಳ ಪಕ್ಷ ಅಲ್ಲ, ಅದಕ್ಕೆ ಇದಕ್ಕೆ ಹೋಗ್ಯಾಳ, ಎಡಿ ಹಾಕೋದೈತಂತ. ಅದಕ್ಕೆ ಅವ್ರ ಅವ್ವಾರ ಫೋನ್ ಹಚ್ಚಿದ್ರಂತ, ಬಂದು ಹಾಕಿ ಹೋಗುವ ನೀನು ಅಂತೇಳಿ ಊರಿಗೆ ಹೋಗ್ಯಾಳಕಿಲ್ಲ.
ಹೌದನ? ಅದಕ್ಕೆ ಹಾದಿಲ್ಲ ಕಿಲ್ಲತ್ತಂದ್ರೆ ಬರುವಾಕಿ. ನಾನು ನಮ್ಮ ಮನೆಗೆ ಮತ್ತು ಊರಾಗಿಂದ ಬಂದಿದ್ರಲ್ಲ ನಮ್ಮ ಮನೆಯವರು ನೀಲರವರು, ಹಂಗಾಗಿ ಏನಾರ ಬಂದಿರಕಿಲ್ಲ ಬಿಡ ಅಂತ ನಾ ಮಾಡಿದ್ದೆ.
ಆಕಿ ಹೋಗೋದರ ನನಗರ ಏನು ಗೊತ್ತು. ನಿನ್ನೆ ಬಾಂಡೆ ತಿಕ್ಕಕತ್ತಿದ್ನೆ, ಬಾಂಡೆ ತಿಕ್ಕೊ ಮುಂದೆ ಇತ್ತಾಗ ಹಾದದ್ಕ ಹೊಂಟಿದ್ಲು. ಅವಸರ್ಲೆ ಹೊಂಟಿಲ್ಲ ಪಾರ್ವತಿ ಬಾ ಅಂತಂದೆ, ಇಲ್ವಾ ಊರಿಗೆ ಹೋಗ್ಬೇಕು ಅಂತಂದು ಹೇಳಿದ್ಲೆ ನಿನ್ನೆ.
ಹೌದನ? ಇವ ನಾವು ಮಾಡ್ಬೇಕ, ನೀ ಅನ್ನಂದು ಇಟ್ಕೊಂಡೆ ಹಿರಿಯರ ಗಡಿ ಹಾಕೋದು.
ನಾನು ಒಂದಿನ ನೋಡಿ ಮಾಡ್ಬೇಕ ಕಮಲಕ್ಕ, ಈಗ ಅಮಾಸೆ ಒಳಗೆ ಮುಗಿಸ್ಬೇಕಲ್ಲ, ಇದು ಮಾಳ ಪಕ್ಷದಾಗ ಹಾಕ್ತಾರ. ಒಂದಿನ ನೋಡಿ ಮಾಡ್ಬೇಕು. ಇನ್ನು ಇವನ್ ತರ್ಬೇಕು, ಇದನ್ನ ಎರ್ಸಾಕ ಅರ್ಬಿ ತರ್ಬೇಕು, ಸಂತಿ ಹಾಕಿಸ್ಬೇಕು. ಇವ ಕೆಲಸ ಜಗ್ಗದ ನೋಡ್ ಕಮಲಕ್ಕ. ಈ ಹಬ್ಬ ಮುಗಿತನ, ದೀಪಾವಳಿ ಮುಗಿತನ ಅಂಕರ ಇವ ಹೆಣ್ಮಕ್ಳಿಗೆ ಹೊರೆನ ತಪ್ಪುದಿಲ್ಲ.
ನಮ್ಮನ್ನೇ ಸೀರೆ ತಂದಿದ್ರಾಗ ಅದಾವ ಸೀರೆ, ಇವ್ರಿಗೆ ಗಂಡ್ ಮಕ್ಳಿಗೆ ಹೇಳ್ಬಿಡ್ತೇವಿ, ಇದನ್ನ ಲಪಾಟಿ ವಸ್ತ್ರ ತೊಂಬ ಅಂತ ಏರ್ಸಾಕ್, ಮತ್ತೆ ಅವನ ಏರಿಸ್ತೇವಲ್ಲ, ಅವನ ತಮ್ಮಂದ್ರ ಮೇಲೆ ಎಲ್ಲ ಕೆಲಸ ನೋಡ್ ನಮ್ದು. ಏನ ಬಡ ಬಡ ಒಂದಿತ್ತು ಒಂದಿಲ್ಲ, ಬಡ ಬಡ ಮಾಡಿ ತುಂಬದಡಿ ಹಾಕ್ಬೇಕಲ್ಲ ಅವ್ರಿಗೂ, ಅದನ್ನ ಮಾಡಿ ಮುಗಿಸ್ಬೇಕಂತ ಮಾಡಿ ನಾವು ಅತ್ತಿಯರ್ ಬರ್ಲಿ ಅಂತ ಹಾದಿಕೆ ಹಾಕತ್ತೇವಿ. ಫೋನ್ ಹಚ್ಚಿದ್ವಿ, ಬರ್ರಿ ಬಂದ್ ಬಿಡ್ರಿ ಮತ್ತೆ ಹಿಂಗ ಎಡಿ ಹಾಕೋದು ಬಂದತಂದೆ. ಏ ಇಲ್ಲವ ನಿನ್ನೆ ಬರಾಕತ್ತಿದ್ವಿ, ಮಳಿ ಹಚ್ಚಿ ನಿಂತು ಕಟ್ಟದತ್ತಂತ ನಿನ್ನ ಮಳಿಯಲ್ಲಿ, ಹಂಗಾಗಿ ಬರ್ಲಿಲ್ಲ, ನಾ ಎಷ್ಟೊತ್ತಿದ್ರು ಬರ್ತೇವೆ ಮುಂಜಾನೆ ಎದ್ದ ಅಂತಂದಾರ ಅವರು ಅತ್ತಿಯರು.
ಬರ್ತಾರನ ಚಿಗವ್ರ ಹಂಗಾರ ನಾಳೆ?
ಹೋಗಿರ್ಜಕ್ ನಾ ಬರ್ತಾರ, ಮತ್ತೆ ಇನ್ನೆಲ್ಲ ಟೈಮ ಇಲ್ಲ ಹಾಕಕ್ಕೆ. ಅದ್ರ ಸಂಬಂಧ ಫೋನ್ ಹಚ್ಚಿದ್ದೆ ನಾವು ಕಳಿಸ್ಕೊಡ್ರಿ, ಭಾಳ ದಿನ ಆತು ಹೋಗಿ. ಚಿಕ್ಕವರಿಗೆ ಹಚ್ಚಿದ್ವಿ, ಆತವ ನಾ ಕಳಿಸ್ಕೊಡ್ತೇನೆ ಅಂತ ಯಾರು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಸ್ವಲ್ಪ ಆದ್ರೂ ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗಕತ್ತಾವ ಅಂದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ನಮ್ಮ ಕತೆಗಳನ್ನು ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿನ್ನೆ ಕತೆಗಳನ್ನು ಹಾಕೋಕ್ಕಾಗಲಿಲ್ಲ ರೀ, ಊರಿಂದ ರಿಲೇಷನ್ಸ್ ಅದು ಬಂದಿದ್ರು. ಹಾಗಾಗಿ ದಯವಿಟ್ಟು ಯಾರು ಬೇಜಾರಾಗಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಬಂದಿದ್ವು, ಕಮಲಕ್ಕ ನಿಮ್ಮ ಕತೆಗಳಿಗೆ ವೇಟ್ ಮಾಡಾಕತ್ತೀವಿ, ಕತೆಗಳನ್ನು ಹಾಕ್ರಿ ಅಂತೇಳಿ. ಧನ್ಯವಾದಗಳು ರೀ ಎಲ್ಲರಿಗೂ ನಿಮ್ಮ ಈ ಪ್ರೀತಿ ಸಹಕಾರಕ್ಕೆ ರೀ. ಶಬಾನ ಅನ್ನೋರು ಕಮೆಂಟ್ ಹಾಕಿದ್ದರಿ, ಫಹೀಮ್ ಅನ್ನೋರ್ದು ಬರ್ತಡೇ ಐತಿ ವಿಶ್ ಮಾಡಂತ ಹೇಳಿ. ಅವ್ರು ಸೌದಿ ಅರೇಬಿಯಾ ಒಳಗೆ ಇರ್ತಾರಂತ್ರಿ. ಫಹೀಮ್ ಅವರೇ, ಹುಟ್ಟುಹಬ್ಬದ ಶುಭಾಶಯಗಳು. ಆಯರು ಕೊಟ್ಟ ರಾಯರು ಕಾಪಾಡಲಿ, ಎಲ್ಲ ಒಳ್ಳೇದಾಗಲಿ ನಿಮ್ಗೆ. ಸವಿತಾ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳಿಗೆ ಅಣ್ಣನೇ ಅವ್ರಿಗೆ ಆಲ್ the best ಹೇಳ್ರಿ ಅಂತಂದೆ. ಆಲ್ the best ಅಣ್ಣನ ಪುಟ್ಟ. ಸಮೃದ್ಧಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಸಿಸ್ಟರ್ಸ್ಗೆ ಎಲ್ಲರಿಗೂ ಹಾಯ್ ಹೇಳ್ರಿ ಅಂತೇಳಿ. ಕುಸುಮಾ, ಶ್ರುತಿ, ಅಕ್ಷತಾ, ಅರ್ಚನಾ ಅವರೇ ಎಲ್ಲರಿಗೂ ಹಾಯ್ ರೀ. ನಿಮಗೂ ಯಾರು ಕೊಟ್ಟ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ಎಲ್ಲರಿಗೂ. ರಾಯರು ಒಳ್ಳೇದು ಮಾಡಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಕೈಗೂಡಿಸ್ಲಿ ಅಂತಂದು ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ. ಇವತ್ತಿನ ಕಥೆ ಹೆಂಗೆ ಬಂತಂತ ತಿಳಿಸೋದು ಮರಿಬೇಡ್ರಿ. ಧನ್ಯವಾದಗಳು ರೀ.